ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಇದು ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಚಿಂಟು ಒಂದು ಟಾಯ್ಸ್ ಅಂದರೆ ವಾಚ್ ಹಾಕೊಂಡು ಸುಮ್ಮನೆ ಆಟ ಆಡ್ತಾ ಇದ್ದ. ಸೊ ಅಷ್ಟರಲ್ಲಿ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ, ಪೂಜೆಗೆ ರೆಡಿ ಮಾಡಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ನಾನು ಹೇಗೆ ಪೂಜೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ದೇವ್ರ ಮನೆ ಇಲ್ದಿರೋ ಕಾರಣ ಸೊ ದೇವ್ರ ಸ್ಟ್ಯಾಂಡ್ ಕೆಳಗಡೆನೆ ನಾನು ಈ ಥರ ಒಂದು ಚಿಕ್ಕ ಜಾಗ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಯಾವತ್ತೂ ಕೂಡ ಐಟಮ್ ಇಟ್ಟಿಲ್ಲ, ಯಾಕಂದರೆ ಈ ಥರ ಪೂಜೆ ಏನಾದರೂ ಮಾಡಿದಾಗ ಯಾವ್ದಾರು ಐಟಮ್ ಇಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಕೆಳಗಡೆ ಫ್ರೂಟ್ಸು ಮತ್ತು ಎಲ್ಲ ಸ್ವಲ್ಪ ಡೆಕೋರೇಷನ್ ಮಾಡಿರೋದೆಲ್ಲ ಇಕ್ಕಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ದೇವ್ರ ಸ್ಟ್ಯಾಂಡಲ್ಲಿ ನಾನು ಪೂಜೆ ಮಾಡಿರೋಂಥದ್ದು. ನಮ್ಮ ಮನೆ ಪೂಜೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಾನು ದೇವ್ರು ಕೂರಿಸಿಲ್ಲ, ಯಾಕಂದರೆ ವರ್ಷ ವರ್ಷವೂ ಇದೇ ಥರ ಮಾಡ್ತೀನಿ. ಹಾಗೆ ನಾವು ನಮ್ಮ ಸ್ವಂತ ಮನೆಗೆ ಹೋದ ಮೇಲೆ ದೇವರೆಲ್ಲ ಕೂರಿಸಿ ಲಕ್ಷ್ಮಿನ ಕೂರಿಸಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಕನಸು ಯಾವಾಗ ನೆರವೇರುತ್ತೆ ಅಂತ ಗೊತ್ತಿಲ್ಲ. ಸೊ ಇವಾಗ ನಾನು ಈ ರೀತಿ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಹಾಗೆ ಇದು ಹೊರಗಡೆ ನೋಡಿ, ಹೊರಗಡೆನೂ ಕೂಡ ನಿನ್ನೆ ರಾತ್ರಿಯೇ ಎಲ್ಲ ರೆಡಿ ಮಾಡಿ ಇಕ್ಕಿದ್ದೆ. ಪೂಜೆ ಹೊಸ್ಲುಗಳೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಕ್ಕು ನಿನ್ನೆ ರಾತ್ರಿಯೇ ರೆಡಿ ಮಾಡಿದ್ದೆ. ಯಾಕಂದರೆ ಬೆಳಗ್ಗೆ ಎದ್ದು ಸ್ವಲ್ಪ ಬೇಗ ಪೂಜೆ ಮಾಡಬೇಕು ಅಂದರೆ ಎಲ್ಲನೂ ಕೂಡ ಒಂದಿನ ಮುಂಚೆನೇ ರೆಡಿ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮನೆಯಲ್ಲಿ ಹಬ್ಬದ ವಾತಾವರಣ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಪೂಜೆ ಮಾಡಿದ್ಮೇಲೆ ಹಬ್ಬ ವಾತಾವರಣ ಬಂದ್ಬಿಡುತ್ತೆ.
ಮೇಡಮ್
ಹಾಗೆ ಇಲ್ಲಿ ನೋಡಿ ನಮ್ಮ ಚಿಂಟು ಬೇಬಿ.
ಹೇಗಿದ್ದೀರಾ? ಉಮ್ಮ ಕೊಡು, ಕಣ್ಣೋಡಿ ಅದು ಹಿಂಗೆ ತೋರ್ಸ. ಹೇಗಿದ್ದೀರಾ? ಊಟ ಆಯ್ತಾ? ಕೈ ಮುಗಿಯಮ್ಮ. ಗುಡ್ ಬಾಯ್.
ಮನೇಲೆಲ್ಲ ಪೂಜೆ ಮುಗಿಸಿ ನಾವು ಹೊರಟಿದ್ದು ನನ್ನ ಬೆಸ್ಟ್ ಫ್ರೆಂಡ್ ಮನೆಗೆ. ಯಾಕಂದರೆ ಅಲ್ಲಿ ವರ್ಷ ವರ್ಷ ನಮ್ಮನ್ನ ಇನ್ವೈಟ್ ಮಾಡ್ತಾರೆ. ಹಾಗೆ ಹಬ್ಬನೂ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗಾಗಿ ನಾವು ಟೂ ಇಯರ್ಸಿಂದ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅರ್ಶಿನ ಕುಂಕುಮಕ್ಕಷ್ಟೇ ಮಿಸ್ ಮಾಡ್ದೇ ನನ್ನ ಫ್ರೆಂಡ್ ಕರೀತಾರೆ. ಹಾಗೆ ಅಲ್ಲಿ ಹೋಗಿ ಕೂಡ ಹೋಗ್ಬಿಟ್ಟು ಬೇಗ ಬರಬೇಕು ಅಂದ್ಬಿಟ್ಟು ಬೇಗನೆ ಹೊರಟಿದ್ವಿ. ಹಸ್ಬೆಂಡ್ಗೂ ಸಹ ಇವತ್ತು ರಜೆ ಇರಲಿಲ್ಲ, ಕೆಲಸ ಇರೋದ್ರಿಂದ ಬೇಗ ಹೋಗ್ಬಿಟ್ಟು ಬಂದ್ಬೇಡೋಣ ಅಂತ ಹೇಳಿದ್ರು. ಹಾಗಾಗಿ ಮನೆ ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ವಿ. ಹಾಗೆ ನಾವು ಲೇಟಾಗಿ ಬರ್ತೀವಿ ಅಂತ ಅವ್ರಿಗೆ ಹೇಳಿದ್ವಿ. ಸೊ ಇವಾಗ ಬೇಗ ಹೋಗ್ತಾ ಇರೋದ್ರಿಂದ ಅವರಿಗೆ ನಾವು ಬೇಗ ಬರ್ತಾ ಇದೀವಿ ಅಂತ ಗೊತ್ತಿಲ್ಲ, ನೋಡೋಣ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ. ಟೂ ಡೇಸ್ ಮುಂಚೆನೆ ಬನ್ನಿ ಅಂತ ಹೇಳ್ತಾ ಇದ್ರು. ಹಾಗೆ ಮನೇಲಿ ಪೂಜೆ ಮಾಡೋ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಪೂ ಹೋಗ್ತಾ ಇಲ್ಲ. ಸೊ ಬನ್ನಿ, ಇವಾಗ ಅವ್ರ ಮನೆ ಹತ್ತತ್ರ ಬಂದಿದ್ದೀವಿ, ನೋಡೋಣ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ.
ಕವರ್ಗಳು ಬೇಕಾದಾಗ ಬನ್ನಿ ಬನ್ನಿ ಮೇಡಮ್, ನಿಮ್ಮಿಂದನೇ ಲೇಟ್ ಆಗಿರೋದೆಲ್ಲ ಇವಾಗೆಲ್ಲ.
ನಡಿ, ಗೇಟ್ ಹಾಕೋಣ.
ಬನ್ನಿ ಬನ್ನಿ, ಇನ್ನ ಹಾಗೆ ಇಲ್ಲ. ಕೆಲಸ ಮಾಡ್ಕೊ. ಓ ಇಲ್ಲಿ ದೇವ್ರ ಸಾಮಾನು ಕೊಡು ಎಲ್ಲ ಇದ್ರಲ್ಲೇ ಒಂದು ನಿಮಿಷ ಇಟ್ಟಿದೆ.
ಹಾಗೆ ಇವಳನ್ನ ಪರಿಚಯ ಮಾಡ್ಕೊಡ್ತೀನಿ. ಇವಳ ಹೆಸರು ಲಕ್ಕಿ ಅಂತ. ಸೊ ಇವರು ಇವಾಗ ಒಂದು ಫೋರ್ ಮಂತ್ ಆಯ್ತು ಇವಳನ್ನ ತಗೊಂಡು. ಹಾಗೆ ನಮಗೂ ಕೂಡ ತುಂಬಾ ಅಟ್ಯಾಚ್ ಆಗ್ಬಿಟ್ಟಿದ್ದಾಳೆ. ಯಾಕಂದ್ರೆ ಒಂದು ಟೂ ಡೇಸ್ ಅವ್ರು ಟೆಂಪಲಿಗೆ ಹೋಗ್ಬೇಕಂತ ಹೇಳ್ಬಿಟ್ಟು ನಮ್ಮನೇಲೇ ಬಿಟ್ಟಿದ್ರು. ಹಾಗಾಗಿ ತುಂಬಾ ಹಚ್ಕೊಂಡ್ಬಿಟ್ಟಿದೀವಿ. ಚಿಂಟುಗಂತೂ ತುಂಬಾನೇ ಕ್ಲೋಸ್ ಅವಳು. ಹಾಗೆ ಅವಳನ್ನು ಕೂಡ ಫಸ್ಟ್ ಅವಳನ್ನ ಮಾತಾಡ್ಸ್ಕೊಂಡ್ ಬಂದ್ವಿ. ಹಾಗೆ ಇವಾಗ ಎಲ್ಲ ಪೂಜೆ ಎಲ್ಲ ರೆಡಿ ಆಗಿತ್ತು. ನಾವು ಬಂದು ಸ್ವಲ್ಪ ಅಂದ್ರೆ ಕೈಲಾಗಿದ್ದಷ್ಟು ಹೆಲ್ಪ್ ಮಾಡಿದ್ವಿ. ಪಾಪ ಮಿಕ್ಕಿದ್ದೆಲ್ಲ ಅವ್ರು ನೈಟ್ ಎಲ್ಲ ನಿದ್ದೆ ಮಾಡ್ದೇನೆ ನೈಟೆಲ್ಲ ಎಷ್ಟು ಅಲಂಕಾರ ಮಾಡಿ ಡೆಕೋರೇಟ್ ಮಾಡಿ ಆ ಲಕ್ಷ್ಮಿನ ಕೂರ್ಸೋದಿಕ್ಕೆ ಎರಡು ವರ್ಷ ವರ್ಷನೂ ಅಷ್ಟೇ ಪಾಪ ನಿದ್ದೆ ಇಲ್ದೇನೆ ಎಲ್ಲ ರೆಡಿ ಮಾಡ್ಕೊಂಡು ಒಬ್ರೇನೆ ಎಲ್ಲ ಮಾಡ್ತಾರೆ. ಹಾಗೆ ಅವ್ರ ಅತ್ತೆನೂ ಕೂಡ ಹೆಲ್ಪ್ ಮಾಡ್ತಾರೆ. ಈ ಸಲ ಅವ್ರ ಫ್ರೆಂಡು ಕೂಡ ಬಂದು ಹೆಲ್ಪ್ ಮಾಡ್ತಿದ್ದಾರೆ. ಹಾಗೆ ಪೂಜೆ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಪೂಜೆ ಮಾಡುವಾಗ ಒಂದು ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲಿಪ್ಪಿಂಗ್ ತಗೋತಾ ಇದ್ದೆ. ಚಿಂಟುಗಂತೂ ಲಕ್ಕಿನ ಮಾತಾಡಿಸಿ ಫುಲ್ ಖುಷಿಯಾಗ್ಬಿಟ್ಟಿದ್ದಾನೆ. ಅವಳಿಗೂ ಸ್ವಲ್ಪ ಹುಷಾರಿಲ್ಲ ಅಂತೆ. ಸೊ ಅದನ್ನು ಕೂಡ ಕೇಳ್ಕೊಂಡು ವಿಡಿಯೋ ಮಾಡ್ತಾ ಇದ್ವಿ.
ವಸಂತ ನೀನು ಹಂಗೆ ಕುತ್ಕೋ, ಸಪ್ನ ನೀನು ಹಂಗೆ ಕುತ್ಕೋ.
ಈ ಕಡೆ ಈ ಕಡೆ ಬಾ.
ಯಾರಿಗೆ ಅವಳು ತಿಂತಿದ್ದಾಳಂತಿಲ್ಲ.
ಉಪ್ಪಿನಕಾಯಿ,
ಜನ
ಸಕ್ಕರೆ ಇಲ್ಲ.
ಸೈಡ್ ಬಾ ಬಾಬಾ, ಸೈಡ್ ಬಾ.
ಹ್ಮ್.
ಹ್ಮ್ ಸರಿ. ಎಂಟು.
ಸಾಕು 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 ನಿಂದಿರ್ಸು.
ಹ್ಮ್ ಅಯ್ಯೋ, ಸಾಕು ಸಾಕು. ಅಯ್ಯೋ, ಇದೇನು ಎರಡು ಹಾಕ್ಬಿಟ್ರು.
ಇನ್ನೇನಾಗಲ್ಲ.
ಹಾಗೆ ಅಲ್ಲಿ ಹೋಳಿಗೆ ಊಟ ಮಾಡಿಕೊಂಡು ಅಡುಗೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ನನಗೆ ಅಂತ ಹೇಳ್ಬಿಟ್ಟು ಎಲೆ ಇಟ್ಕೆ, ಬ್ಲೌಸ್ ಪೀಸು, ಹಾಗೆ ಬಳೆ ತಗೊಳ್ಳಿ ಅಂತಲೂ ಕೂಡ ನನ್ನ ಫ್ರೆಂಡ್ ಅಮೌಂಟ್ ಕೊಟ್ಟರು. ಸೊ ತುಂಬ ಖುಷಿ ಆಯಿತು. ಯಾವಾಗ ವರ್ಷ ವರ್ಷನೂ ಅಷ್ಟೇ ಈ ಥರ ಕರೆದು ತುಂಬ ಪ್ರೀತಿ ಕೊಟ್ಟು ಕಳಿಸ್ತಾರೆ. ನಾನು ನಿಜವಾಗ್ಲೂ ತುಂಬ ಲಕ್ಕಿ ಅನ್ಸುತ್ತೆ ಈ ಥರ ಫ್ರೆಂಡ್ಸ್ನ ಪಡೆದಿರೋದಕ್ಕೆ. ಹಾಗೆ ಈ ವಿಡಿಯೋನ ಫುಲ್ ನೋಡಿದ್ದಕ್ಕೆ thank you. ಹಾಗೆ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂತೀನಿ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.